ನಮಸ್ಕಾರ ಸ್ನೇಹಿತರೆ, ಧ್ವನಿ ಲೋಕಕ್ಕೆ ನಿಮಗೆಲ್ಲ ಸ್ವಾಗತ. ನಾವಿವತ್ತು 10ನೇ ತರಗತಿಯ ಗಣಿತ ಪಾಠ ಸಂಭವನೀಯತೆ ಅಂತಕ್ಕಂತಹ ಅಧ್ಯಾಯದ ಅಭ್ಯಾಸದ ಪ್ರಶ್ನೆಗಳನ್ನು ನೋಡ್ತಾ ಇದ್ದೀವಿ. ಪ್ರಶ್ನೆ 1 ನೋಡೋಣ. ಅಭ್ಯಾಸ 14.1, ಕೆಳಗಿನ ಹೇಳಿಕೆಗಳನ್ನು ಪೂರ್ಣಗೊಳಿಸಿ ಅಂತ ಇದೆ. ಒಂದು ಘಟನೆ ಇಯ ಸಂಭವನೀಯತೆ ಮತ್ತು ಈ ಅಲ್ಲದ ಘಟನೆಯ ಸಂಭವನೀಯತೆ ಕೂಡಿಸಿದಾಗ ಏನಾಗ್ತದೆ? ಉತ್ತರ 1 ಅಂತ ಬರ್ತದೆ. ಅಂದ್ರೆ ನಾವೇನು ಬರಬೇಕಿಲ್ಲ, ಉತ್ತರ 1 ಅಂತ ಬರಿಬೇಕು. ಸಂಭವಿಸಲು ಅಸಾಧ್ಯವಾದ ಘಟನೆಯ ಸಂಭವನೀಯತೆ ಶೂನ್ಯವಾಗಿರುತ್ತದೆ. ಉದಾಹರಣೆ ಪ್ರಶ್ನೆಗಳನ್ನು ನೋಡುವಾಗ ನಾವು ಇದನ್ನ ನೋಡಿದ್ವಿ, ಶೂನ್ಯ ಅಂತ ತಗೊಂಡಿದ್ವಿ. ಅಂದ್ರೆ ದಾಳವನ್ನು ಎಸೆದಾಗ 8 ಅಂಕಿ ಬರ್ತಕ್ಕಂತಹ ಸಂಭವನೀಯತೆ ಕೇಳಿದ್ರು. ದಾಳವನ್ನು ಎಸೆದಾಗ 6 ಅಂಕಿಗಳು ಬರ್ತವೆ, 8 ಅಂಕಿ ಬರ್ತಂದ್ರೆ ಅದು ಶೂನ್ಯ ಅಂತ ತಗೊಂಡಿದ್ವಿ. ಅದಕ್ಕೆ ಇಲ್ಲಿಯೂ ಕೂಡ ನಾವು ಶೂನ್ಯ ಅಂತ ಕರಿತೀವಿ. ಇಂತಹ ಘಟನೆಗಳನ್ನು ನಾವೇಂತ ಕರಿತೀವಿ? ಏನಂತ ಕರಿತೀವಿ ಇಂತಹ ಘಟನೆಗಳನ್ನ? ಅಸಾಧ್ಯ ಘಟನೆ ಅಂತೀಯಾ, ಏನಂತೀಯ? ಇಲ್ಲಿದೆ ನೋಡಿ ಮಕ್ಕಳ. ಏನಂತೀವೋ? ಬರ್ಕೊಂಡು ಇಟ್ಕೊಳ್ಬೇಕಿಲ್ಲೋ ಕೀನ್ಯಾ.
ಅಸಂಭವ ಘಟನೆ.
ಮತ್ತೆ ಹ್ಯಾಂಗ ಕೀನ್ಯಾ, ನೀನು ಈ ಥರ ಚೆನ್ನಾಗಿರ್ತಕ್ಕಂಥ ಹುಡುಗ ಒಮ್ಮಿದೊಮ್ಮೆ ಈ ಥರ ಆದರೆ ನಾವು ಏನು ಮಾಡಬೇಕು? ಹಾಂ, ಎಲ್ಲಿ ಹೋಗ್ಬೇಕು ನಾವು?
ಅಸಾಧ್ಯ ಘಟನೆ.
ಹಾಂ, ಅಸಾಧ್ಯ ಘಟನೆ ಅಥವಾ ಅಸಂಭವ ಘಟನೆ ಎನ್ನುವರು. ಮೂರನೇದು, ಖಚಿತವಾಗಿ ಸಂಭವಿಸುವ ಒಂದು ಘಟನೆಯ ಸಂಭವನೀಯತೆಯು 1. ಇಂತಹ ಘಟನೆಯನ್ನು ನಿಶ್ಚಿತ ಅಥವಾ ಖಚಿತ ಘಟನೆ ಎನ್ನುವರು. ಒಂದು ಪ್ರಯೋಗದ ಎಲ್ಲ ಪ್ರಾಥಮಿಕ ಘಟನೆಗಳ ಸಂಭವನೀಯತೆಗಳ ಮೊತ್ತ 1 ಆಗಿರುತ್ತದೆ. ಒಂದು ಘಟನೆಯ ಸಂಭವನೀಯತೆಯು ಡ್ಯಾಶ್ಗಿಂತ ದೊಡ್ಡದು, 0ಗಿಂತ ದೊಡ್ಡದು ಅಥವಾ ಸಮ ಮತ್ತು 1ಕ್ಕಿಂತ ಚಿಕ್ಕದು ಅಥವಾ ಸಮ. 0ಗಿಂತ ದೊಡ್ಡದು, 1ಕ್ಕಿಂತ ಚಿಕ್ಕದು ಅಂತ ನಾವು ಬರಿಬೇಕು. ಎರಡನೇ ಪ್ರಶ್ನೆ, ಕೆಳಗಿನ ಯಾವ ಪ್ರಯೋಗಗಳು ಸಮಾನ ಫಲಿತಗಳನ್ನು ಹೊಂದಿವೆ ವಿವರಿಸಿ ಅಂತ ಹೇಳ್ತಾರೆ. ಒಬ್ಬ ಚಾಲಕನು ಕಾರನ್ನು ಸ್ಟಾರ್ಟ್ ಮಾಡಲು ಪ್ರಯತ್ನಿಸುತ್ತಾನೆ. ಕಾರ್ ಸ್ಟಾರ್ಟ್ ಆಗುವುದು ಅಥವಾ ಸ್ಟಾರ್ಟ್ ಆಗದಿರುವುದು ಇದು ಸಮಾನ ಫಲಿತಗಳನ್ನು ಹೊಂದಿದೆಯೇ ಅಂತ ಕೇಳ್ತಾರೆ. ಮಕ್ಕಳೇ, ಸಮಾನ ಫಲಿತಗಳನ್ನು ಹೊಂದಬೇಕು ಅಂತಂದ್ರೆ ಬೇರೆ ಯಾವುದೇ ಗುಣಲಕ್ಷಣಗಳ ಮೇಲೆ ಆ ಒಂದು ಘಟನೆ ಅವಲಂಬಿತ ಆಗಬಾರದು. ಉದಾಹರಣೆ, ಒಂದು ಕಾಯಿನನ್ನ, ಒಂದು ನಾಣ್ಯವನ್ನು ಹಾರಿಸ್ತಾ ಇದ್ದೀನಿ ಅಂತಂದ್ರೆ ಆ ಒಂದು ಸಮತಲ ಏನಿರಬೇಕು, ನೆಲ ಇರಬೇಕು. ಹಾಗಿದ್ದಾಗ ನಾಣ್ಯ ಶಿರ ಅಥವಾ ಪುಚ್ಚ ಅಂತ ಬೀಳ್ತದೆ. ನಾಣ್ಯ ಶಿರ ಅಥವಾ ಪುಚ್ಚ ಅಂತಕ್ಕಂಥದ್ದು ಯಾವುದರ ಮೇಲೆ ನಾವು ಹಾರಿಸೋದರ ಮೇಲೆ ಮಾತ್ರ ಅವಲಂಬಿತವಾಗಿರಬೇಕು, ವಾತಾವರಣದ ಮೇಲೆ, ನೆಲದ ಮೇಲೆ ಅವಲಂಬಿತವಾಗಿರಬಾರದು. ಹಾಗಿದ್ದಾಗ ಅದನ್ನು ನಾವು ಸಮಾನ ಫಲಿತ ಹೊಂದಿರುವ ಸಂಭವನೀಯತೆ ಎಂದು ಕರೆಯುತ್ತೇವೆ. ಆದರೆ ಇಲ್ಲಿ ಕಾರ್ ಆರಂಭವಾಗಲು ಕೇವಲ ಸ್ಟಾರ್ಟರ್ ಮೇಲೆ ಕಾರು ಅವಲಂಬಿತವಾಗಿಲ್ಲ. ಕಾರಿನಲ್ಲಿ ಪೆಟ್ರೋಲ್ ಅಥವಾ ಡೀಸೆಲ್ ಇಲ್ಲದಿದ್ದರೂ ಕೂಡ ಕಾರ್ ಆರಂಭವಾಗುವುದಿಲ್ಲ. ಕಾರ್ನಲ್ಲಿ ವೈರಿಂಗ್ ಪ್ರಾಬ್ಲಮ್ ಇತ್ತು ಅಂದ್ರೂ ಕೂಡ ಕಾರ್ ಸ್ಟಾರ್ಟ್ ಆಗಂಗಿಲ್ಲ. ಕಾರ್ ಒಳಗಡೆ ಎಂಜಿನ್ ಫೇಲ್ಯೂರ್ ಇತ್ತಂತಂದ್ರೆ ಕಾರು ಸ್ಟಾರ್ಟ್ ಆಗಂಗಿಲ್ಲ. ಅಂದ್ರೆ ಕಾರು ಸ್ಟಾರ್ಟ್ ಆಗೋದಕ್ಕೆ ಅಥವಾ ಸ್ಟಾಪ್ ಆಗೋದಕ್ಕೆ ಒಂದೇ ಗುಣಲಕ್ಷಣ ಇಲ್ಲ, ಬೇರೆ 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 ಗುಣಲಕ್ಷಣಗಳು, ಬೇರೆ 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 ಏನದಾವ್ರಿ ಅವಲಂಬಿತ ಅಂಶಗಳಿದಾವೆ. ಹಾಗಾಗಿ ಇದು ಸಮಾನ ಫಲಿತವನ್ನು ಹೊಂದಿಲ್ಲ ಅಂತ ನೀವು ಬರಿಬೇಕು. ಮುಂದೆ, ಒಬ್ಬ ಆಟಗಾರ ಬಾಸ್ಕೆಟ್ ಬಾಲ್ ಅನ್ನು ಗುರಿಯತ್ತ ಎಸೆಯಲು ಪ್ರಯತ್ನಿಸುತ್ತಾನೆ. ಅವನ ಅಥವಾ ಅವಳ ಗುರಿ ಮುಟ್ಟುವುದು ಅಥವಾ ಗುರಿ ಮುಟ್ಟದೇ ಇರುವುದು ಇದು ಸಮಾನ ಫಲಿತ ಅಂತ ನಾವು ಹೇಳಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಆ ಒಬ್ಬ ಬಾಸ್ಕೆಟ್ ಬಾಲ್ ಆಟಗಾರನ ಸಾಮರ್ಥ್ಯದ ಮೇಲೆ, ಕೈಗುಣದ ಮೇಲೆ ಅಥವಾ ಅವನ ಗುರಿಯ ಮೇಲೆ ಇಲ್ಲಿ ಈ ಒಂದು ಘಟನೆ ಅವಲಂಬಿತವಾಗಿದೆ ಅಂತ ಹೇಳ್ತೀವಿ. ಇದು ಕೂಡ ಸಮಾನ ಫಲಿತವನ್ನು ಹೊಂದಿಲ್ಲ ಅಂತ ನಾವು ಹೇಳ್ಬೋದು. ಸರಿ ತಪ್ಪು ಉತ್ತರವಿರುವ ಪ್ರಶ್ನೆಯನ್ನು ಉತ್ತರಿಸಲು ಪ್ರಯತ್ನಿಸಲಾಗಿದೆ. ಉತ್ತರವು ಸರಿ ಅಥವಾ ತಪ್ಪು ಇರುವುದು ಇದು ಸಮಾನ ಫಲಿತವನ್ನು ಹೊಂದಿದೆ. ಏಕೆಂದರೆ ಇಲ್ಲಿ ಸರಿ ಅಥವಾ ತಪ್ಪು ಅಂತಕ್ಕಂಥದ್ದು ಕೊಟ್ಟಂತ ಹೇಳಿಕೆಯ ಮೇಲೆ ಅವಲಂಬಿತವಾಗಿದೆ, ಅದು ಬಿಟ್ಟು ಬೇರೆ ಯಾವುದೇ ಅಂಶದ ಮೇಲೆ ಅವಲಂಬಿತವಾಗಿಲ್ಲ. ಹಾಗಾಗಿ ಇದು ಸಮಾನ ಫಲಿತವನ್ನು ಹೊಂದಿದೆ. ಒಂದು ಮಗುವು ಜನಿಸಿದೆ, ಇದು ಒಂದು ಗಂಡು ಅಥವಾ ಒಂದು ಹೆಣ್ಣು ಆಗಿರುವುದು, ಇದು ಕೂಡ ಸಮಾನ ಫಲಿತವನ್ನು ಹೊಂದಿದೆ ಅಂತ ನಾವು ಹೇಳ್ಬೋದು. ಯಾಕಂದ್ರೆ ಹುಟ್ಟಿದ ಮಗು ಗಂಡಿರ್ಬೋದು ಅಥವಾ ಹೆಣ್ಣು ಆಗಿರಬಹುದು.